ಏನ್ ಮಾಡ್ಬೇಕತ್ತೀರಿ?
ಮುಂದಿನ ವರ್ಷ ಜಾತ್ರೆ ತನಕ ನಮ್ಮ ಪಂಚಾಯತಿ ಕೋಲೆ ಕೀಲೇಕಿ ಬಿಡುನ್ರಿ, ಖಾನಾ ಪೀನಾ ನನ್ನ ಕಡೆದ ಫುಲ್ ಫ್ರೀ ಹೋಗ್ಲಿ.
ಹಾ ಹಾ ಹೋ ಹಾ ಒಳಗ
ಮೂರು ಮಂದಿ ಬಡ್ದಾಡಿ ಒಂದು ಪಿಂಡ ತೆಗೆದು ಕೊಡ್ತಾರ ನೋಡುನು.
ಅಲ್ಲೇ ಅನ್ನ ತೆಗಿತಾವು.
ತೊಗರ್ಯಾಗ ಒಂದು ಕೀಡಿ ಹುಟ್ಟಬಹುದು ಕರೆ, ನಾ ಇಲ್ಲದ ನಿನ್ನ ತ್ಯಾಕ ಒಂದು ಹುಳ ಹುಟ್ಟುದು ಬಿರಿ ಅದ.
ಹಂಗ್ಯಾಂಗ ಏ ಬೇಕಲ್ಲ ಅವ್ವ
ನಾ ಬೇಕ ಸತಿಯಿಂದ ಸದ್ಗತಿ.
ಸತಿಯಿಂದ ಸದ್ಗತಿ.
ನನ್ನ ಕಟ್ಕೊಂಡ್ರ ಮಾತ್ರ ನಿನಗ ಗ್ವಾಡಿ ಕುಂಡ್ಲಕ್ಕ ಅಲಾವದ ಸತ್ತ ಮ್ಯಾಲ.
ಹೌದೌದು.
ನನ್ನ ಕಟ್ಕೊಳ್ಳದ ಜರ್ಕರ ಮರಣ ಹೊಂದಿದ್ದೆ ಅಂದ್ರ ಇದು ಯಾವ್ದಾಗೂ ಸುದ್ದಾಗಿಲ್ಲ, ಎತ್ತರ ಕಂಬೋಗಿದ ಅಡ್ಡಾಡನ್ನು ಪಾಳೆ ಬರ್ತದ
ಏನತ್ತಾರು ಅಡ್ಡಾಡ.
ನೋಡ. ಎಂದ ಏನೋ ಹೊತ್ತ ಮುಣಗೋಗ್ಬಿಡ್ದ ಅಡ್ಡ ಹೋಗ್ಬೇಕತ್ತೀಯೋ ಗೋಟ್ ಹೋಗ್ಬೇಕತ್ತೀಯೋ, ಬಾಳ ವಿಚಾರ ಮಾಡಿ ಹಾಡಿಕೆ ಮಾಡು.
ಹಾ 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 ಮಾಡು.
ಮಾ ಇದು ಅಲ್ಲ ಮತ್ತೆ ಅಂದ್ರೆ ಹೇಳ್ಯಾನ ನೋಡ್ತಮ್ಮ, ಮುಗಿತಾನ ಎಲ್ಲ ದಗದ.
ಏನ್ ಹೇಳಿಲ್ಲ. ಹಾ ಹಾ ಮುಗ್ದತಿ.
ತಮ್ಮ ನಿನಗ ಮಾತ್ರ ನಾ ಅಟ್ಟು ಎಲ್ಲ ಪುರಾಣ ಲೇಖಿ ಕೊಟ್ಕೊತ ಬಂದನಿ, ಮತ್ತ ನನ್ನ ಮೇಟಿಗೆ ಹಸ್ತನಂತ ಹೇಳಿದಿ.
ಹಾ ಹಾ ಹೇಳಿಲ್ಲ. ಹ್ಞೂ ಹೇಳೇನು
ಯಾವ ಜಾಗನ್ಯಾಗ ಮೇಟಿಗೆ ಹಚ್ಚಿ ನನ್ನ?
ಎಲ್ಲಿ ಮೇಟಿಗೆ ಹೆಚ್ಚದಿ ಬೇಕಲ್ಲ.
ನಿನ್ನ ಮಾತ್ರ ಪುರಾಣ ಲೇಖಿ ಮೇಟಿಗೆ ಹಚ್ಚಿ ನೋಡ್ನ.
ಹೌದೌದು.
ನಿಮ್ಮ ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ತಗೊಂಡು ಹೋಗಿದ್ದ ಯಮರಾಜ.
ಹಾ ಹಾ ಏನಾತ ಅವಾಗ?
ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆ ಹಚ್ಚಿಬಿಟ್ಟಾಳ ಸತ್ಯವಾನ ಸಾವಿತ್ರಿ.
ಹಾ ಹೌದೌದು.
ಜಗದಾಗ ಗಂಡನ ಮೆಟ್ಟಿಗೆ ಹಚ್ಚಿಬಿಟ್ಟಾಳ ಅಂತೇಳಿ ಜಗದಾಗ ಜಾಹೀರದಾಕಿ ಹೆಸರ.
ಹಾ ಹಾ ಏನ್ ಮಾಡ್ಯ ಶಾಂಡ್ಲಾದೇವಿ?
ಏನ ಶಾಂಡ್ಲಾದೇವಿ ಕುಷ್ಠರೋಗ ಹತ್ತಿ ನೇಳ್ತಿತ್ತಿದ ಮಣ್ಣ ಕಾಲಿನ ಗಂಡ ಹೇಳಂಕಿ ಮುನಿ ಕಪ್ಪ ಕೊಂಡಿರ್ಲಿಲ್ಲ, ಚಟ ಎಟ್ಟು ಸುಮಾರು ಇರ್ಬೇಕು ನೋಡ್ರಿ ಒಳಗ.
ಏನಾತ ಅವಾಗ? ಹ್ಞೂ ಯಾಕ?
ತನಗರೇ ತಿರುಗಾಡ್ಲಕ್ ಕೈ ಕಾಲಿಲ್ಲ, ಪರಸ್ತ್ರೀಯರ ಮ್ಯಾಲ್ರೆ ಮನಸ್ಸು ಮಾಡೋದು ಬಿಡಂಗಿಲ್ಲ.
ಏನ? ಹೌದೌದ್ರಿ.
ಪರಸ್ತ್ರೀಯರ ಮ್ಯಾಲ ಮನಸ್ಸು ಮಾಡಿದ ಹೇಳ್ತಾನ, ಕುದರಿ ಮುಗಿಲೆ ಹುಟ್ಟಿದವರು ಯಾರು, ಯಾಕ ಬಂತ ತ್ರಿಶಂಕು ಹೆಸರು?
ಏನ
ಕುದರಿ ಮುಗಿಲೆ ಹುಟ್ಟಿದವರು ಯಾರು, ಯಾಕ ಬಂತ ತ್ರಿಶಂಕು ಹೆಸರು? ಆದಿ ಬಿಟ್ಟ ಹಾಡುವ ಪದ ಯಾಕೋ, ಆ ಪದಕ ಪದ ಉತ್ತರ ಕೊಡಬೇಕು. ಆ
ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತ ದೇಶಕ್ಕೆ ಹೆಸರು? ಕುದುರೆ ಮುಗಿಲೆ ಹುಟ್ಟಿದರು ಯಾರು? ಯಾಕ ಬಂತ ದೇಶಕ್ಕೆ ಹೆಸರು? ಅದೇ ಹಾಡುವ ಪದ ಯಾಕೋ? ಪದಕ ಬರೋ ಉತ್ತರ ಕೊಡಬೇಕು.
ಕುದುರೆ ಮುಗಿಲೆ ಹುಟ್ಟಿದವರು ಯಾರು, ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರು ಯಾರು, ಯಾಕ ಬಂತ ತ್ರಿಶಂಕು ಹೆಸರು? ಅದು ಬಿಟ್ಟ ಹಾಡುವ ಪದ ಯಾಕೋ, ಆ ಪದಕ ಪದ ಉತ್ತರ ಕೊಡಬೇಕು. ಆ
ಕುದುರೆ ಮುಗಿಲೆ ಹುಟ್ಟಿದರು ಯಾರು? ಯಾಕ ಬಂತ ದೇಶಕ್ಕೆ ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತ ದೇಶಕ್ಕೆ ಹೆಸರು? ಅದೇ ಹಾಡು ಪದ ಯಾಕೋ? ಪದಕ ಬರೋ ಉತ್ತರ ಕೊಡಬೇಕು.
ರಾವಣಗ ಶ್ರಾಪ ಕೊಟ್ಟವರು ಯಾರು? ರಾಮನ ಉಪದೇಶ ಗುರು ಇದ್ದ ರಾವಣಗ ಶ್ರಾಪ ಕೊಟ್ಟವರು ಯಾರು? ರಾಮನ ಉಪದೇಶ ಗುರು ಇದ್ದ ಕಾಮನ ತಾಯಿ ತಂದೆ ಹೇಳಬೇಕು. ಆ ಪದಕ ಪದ ಉತ್ತರ ಕೊಡಬೇಕು. ಆ
ಕುದುರೆ ಮುಗಿಲೆ ಹುಟ್ಟಿದರೆ ಯಾರು? ಯಾಕ ಬಂದ್ರೆ ಸಖಯದರು? ಕುದುರೆ ಮಗಲ ಹುಟ್ಟಿದರೆ ಯಾರು? ಯಾಕ ಬಂತ ಸಖಯದರು? ಅದೇ ಹಾಡು ಪದ ಯಾಕೋ?
ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಹಾದಿ ಬಿಟ್ಟ ಹಾಡುವ ಪದ ಯಾಕೋ? ಆ ಪದಕ ಪದ ಉತ್ತರ ಕೊಡಬೇಕು. ಆ
ಕುದುರೆ ಮಗಲೇ ಹುಟ್ಟಿದರೆ ಯಾರು? ಯಾಕ ಬಂತ ಸಖಯದರು? ಕುದುರೆ ಮಗಲೇ ಹುಟ್ಟಿದರೆ ಯಾರು? ಯಾಕ ಬಂತ ಸಖಯದರು? ಅದೇ ಹಾಡು ಪದ ಯಾಕೋ?
ಎಲ್ಲಿಂದ ಬರ್ತಾವ ಹೇಳಕ ನೀರು ಮೂಲ ಕೆಲಸ ನೀ. ಎಲ್ಲಿಂದ ಬರ್ತಾವ ಹೇಳಕ ನೀರು ಮೂಲ ಕೆಲಸ ನೀ ಕವಿ. ಅಲ್ಲ ವೇಳೆ ಹಾಕಬೇಡ ನೀ ಮೆಲಕೋ. ಆ ಪದಕ ಪದ ಉತ್ತರ ಕೊಡಬೇಕು. ಆ
ಕುದುರೆ ಮಗಲ ಹುಟ್ಟಿದರೆ ಯಾರು? ಯಾಕ ಬಂತ ಜಗಯದರು? ಕುದುರೆ ಮಗಲ ಹುಟ್ಟಿದರೆ ಯಾರು? ಯಾಕ ಬಂತ ಜಗಯದರು? ಅದೇ ಹಾಡು ಯಾಕೋ?
ಕುದುರೆ ಮುಗಿಲು ಹುಟ್ಟಿದವರು ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲು ಹುಟ್ಟಿದವರು ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಹಾದಿ ಬಿಟ್ಟ ಹಾಡುವ ಪದ ಯಾಕೋ? ಆ ಪದಕ ಪದ ಉತ್ತರ ಕೊಡಬೇಕು. ಆ
ಕುದುರೆ ಮಗಲ ಹುಟ್ಟಿದರೆ ಯಾರು? ಯಾಕ ಬಂತ ಜಗಯದರು? ಕುದುರೆ ಮಗಲ ಹುಟ್ಟಿದರೆ ಯಾರು? ಯಾಕ ಬಂತ ಜಗಯದರು? ಅದೇ ಹಾಡು ಪದ ಯಾಕೋ?
ಶಂಕರನ ತತ್ವವು ಯಾವ? ಓಂಕಾರಕ ಎಷ್ಟ? ಶಂಕರನ ತತ್ವವು ಯಾವ? ಓಂಕಾರಕ ಎಷ್ಟಾಕ್ಷ? ಭಯಂಕರ ಅಂತಾರೆ ಯಾತಕೋ? ಆ ಪದಕ ಪದ ಉತ್ತರ ಕೊಡಬೇಕು. ಆ
ಕುದುರೆ ಮಗಲ ಹುಟ್ಟಿದರೆ ಯಾರು? ಯಾಕ ಬಂತ ಶ್ರೀ ಹೆಸರು, ಕುದುರೆ ಮಗನ ಹುಟ್ಟಿದವ ಯಾರು? ಯಾಕ ಬಂತ ಶ್ರೀ ಹೆಸರು? ಅದೇ ಬೆಟ್ಟ ಹಾಲು ಅದ ಯಾಕೋ ಪದಕ ಬರ ಉತ್ತರ ಕೊಡಬೇಕು.
ಅಂದೇವಾಡಿ ಜಗಕ್ಕ ಜಾಹೀರು ಕಂದ ಕಾಶಿಮಗ ದೇವಿಯ, ಅಂದೇವಾಡಿ ಜಗಕ್ಕ ಕಂದ ಕಾಶಿಮಗ ದೇವಿಯಾಸ ಬಂದ ನಿಂತೀವಿ ನಾವೆಲ್ಲಿ ಹಾಡೋದಕ್ಕೋ, ಆ ಪದಕ ಪದ ಉತ್ತರ ಕೊಡಬೇಕು. ಆ
ಕುದುರೆ ಮುಗಿಲೆ ಹುಟ್ಟಿದವ ಯಾರು?
ಯಾಕ ಬಂತ ತ್ರಿಶಂಕು ಕುದುರೆ ಮುಗಿಲೆ ಹುಟ್ಟಿದವ, ಯಾಕ ಬಂತ ತ್ರಿಶಂಕು?
ಹಾಡುವ ಪದ ಯಾಕೋ? ಏ ಬರಗ ಬರ ಉತ್ತರ ಕೊಡಬೇಕು. ಏ ಹೋಗ್ಯಾವ, ಏನು ಬರುದಿಲ್ಲ.
ತಮ್ಮ ಮತ್ತ ಇದು ಅಲ್ಲದ ಏನ್ ಹೇಳತ್ತೀನ್ರಿ?
ಹೆಂಗ? ಮತ್ತೇನ್ ಹೇಳ?
ನನಗೊಂದು ಮಾತು ಹೇಳನಿಪ್ಪ ಅವ.
ಏನತ್ತ?
ಆ ಏನ ತಿಂಡಿ ತೀರಿರ್ಬೇಕು, ತಂಡಿ ಬಿಟ್ಟಿರ್ಬೇಕು, ಹೋಗಾಗ ನಾಲ್ಕು ರೂಪಾಯಿ ರೊಕ್ಕ.
ನಾಲ್ಕು ರೂಪಾಯಿ ಆಗಿರ್ಬೇಕು ಅಂತ ಹೇಳ್ಯಾನು.
ಯಾನ್ ಹೇಳ್ತೈತೋ ಏನು ಕೇಳ್ತೈತೋ ಇದ್ರ ಬಾಯಾಗ ಮುಳ್ಳು ಮುರಿಲಿ.
ಹಾ ಹಾ.
ಅದ್ಯಾನ ಒಂದು ತಳ ಇಲ್ಲ ಬುಡ ಇಲ್ಲ.
ಏನು ಇಲ್ಲ.
ಹೆಂಗ?
ಹೆಂಗ್ರಿ?
ಯಾವ್ದು ಅಂದ್ರ ಎಲ್ಲಿ ಹೋಗ್ತೈತಿ ಅನ್ನೋದು ವಿಚಾರ ಇಲ್ಲ.
ಏ ವಿಚಾರ ಮಾಡ್ಬೇಕಲ್ಲ.
ತಮ್ಮ ಇದ ಮಾತು ನಿನಗೆ ಹೇಳ್ತಾನೆ ಕೇಳು.
ಹೆಂಗ್ರಿ?
ತಿಂಡಿ ತೀರಿರ್ಬೇಕು, ತಂಡಿ ಬಿಟ್ಟಿರ್ಬೇಕು, ಹೋಗಾಗ ನಾಲ್ಕು ರೂಪಾಯಿ ಆಗ ರೊಕ್ಕ ಆಗಿರ್ಬೇಕು.
ಹಾ ಹಾ.
ಆಗತಾವ್ ಮಾಡ್ಕೊಂಡ್ರ.
ಹೆಂಗ?
ತಿಳ್ದವ್ ಚಾಣಕ್ಯ ಇದ್ದಾವ್ ಮಾಡ್ಕೊಂಡ್ರ ಆಗತ್ತಾವ ಅವು.
ಏ ಆಗ್ತದ.
ತಮ್ಮ ಈ ಕುರಿ ಸಾಕಿರ್ತಾರಪ್ಪ.
ಹಾ ಹಾ. ಹಾ ಸಾಕಿರ್ತಾರ್ಲೆ.
ಕುರಿ ಅಡವ್ಯಾಗ ಮೇಯ್ಲಾಕ ಬಿಟ್ಟಿರ್ತಾವ, ಕುರಿ ಕೂದಲಿಗೆ ಒಟ ಒಟ್ಟಿಗೆ ಕಾಯಿ ಹತ್ತಿರ್ತಾವ, ಕುರಿಗೆ ತಿಂಡಿ ಬಿಟ್ಟಿರ್ತದ.
ಹೌದೌದ್ರಿ.
ಕೂದಲ ತೆಗದ್ರಂದ್ರ ಅದ್ರ ತಿಂಡಿ ತೀರ್ತು.
ಹಾ ತೀರ್ತಿರ್ಲೆ.
ಆ ಕುರಿ ಕೂದಲ ತಗೊಂಡ ಕಂಬಳಿ ತಯಾರು ಮಾಡ್ರಂದ್ರ ಅದನ್ನ ಹೊಚ್ಕೊಂಡ್ರಂದ್ರ ತಂಡಿ ಹೋತು.
ತಂಡಿ ಹೋತು.
ಅದ ಕಂಬಳಿ ಹೋದ ಬಾಜಾರ್ದಾಗ ಮಾರ್ಕೊಂಡ್ ಬಂದ್ರ ನಾಲ್ಕು ರೂಪಾಯಿ ರೊಕ್ಕ ಆತು, ಚಲಂದಿ ಗಾಡಿ.
ಹ್ಞೂ ಹಾ ಹಿಂಗೈತದ.
ಹಿಂಗೈತಿ ನೋಡಿದ್ರ ಸುದ್ದಿ.
ಹೌದೌದ್ರಿ.
ಇದು ನೀ ಕೇಳಿರುವಂತದ್ದಾಗದ.
ಹಾ ಹಾ.
ಅದಕ್ಕೆಪ್ಪ ಬರುವಾಗ ಒಬ್ಬನೇ ಬಂದನಿ, ಈಕಿನ ನಡು ತಂದೀನಿ
ಹೆಂಗ? ಬರುವಾಗ ಒಬ್ಬನೇ ಬಂದೀನಿ, ನಿನ್ನ ನಡು ತಂದೀನಿ ಹ್ಞೂ ಹೇಳತಾನ.
ಅಂತ ಹೇಳತ್ಯಾರ. ಏ ತಮ್ಮ, ಒಬ್ಬರಿಂದ ಒಬ್ಬ ಬರಂಗಿಲ್ಲ, ಇಬ್ಬರು ಕೂಡಿದಾಗ ಒಬ್ಬ ಬರ್ತಾನ.
ಹಾ ಹಾ.
ಇದು ಮೊದಲು ತಲೆಯಾಗಿಟ್ಟುಕೋ.
ಹ್ಞೂ ಹೆಂಗ?
ನೀನು ಒಬ್ಬನಿಂದ ಆಗ್ತತೇನ?
ಹಂಗ್ಯಾಂಗ ಆಗ್ತದ?
ಇವನೊಂದ್ ದಗದ ಮಾಡುನು, ಒಬ್ಬನಿಂದ ಹುಟ್ಟತೈತಿ ಜಗ ಅಂತ ಹೇಳ್ಯಾನ.
ಹೆಂಗ್ರಿ? ಹಾ ಹಾ.
ಇವ್ರನ್ನ ಮೂರು ಮಂದಿನ ಮುಂದಿನ ವರ್ಷ ಜಾತ್ರೆ ತನಕ ನಮ್ಮ ಪಂಚಾಯತಿ ಕೋಲೆ ಕೀಲಿ ಹಾಕಿ ಬಿಡುನ್ರಿ, ಖಾನಾ ಪೀನಾ ನನ್ನ ಕಡೆದ ಫುಲ್ ಫ್ರೀ ಹೋಗ್ಲಿ.
ಏನ್ ಮಾಡ್ಬೇಕತ್ತೀರಿ? ಹಾ ಹಾ. ಹಾ ಹಾ ಒಳಗ
ಮೂರು ಮಂದಿ ಬಡ್ದಾಡಿ ಒಂದು ಪಿಂಡ ತೆಗೆದು ಕೊಡ್ತಾರ ನೋಡುನು.
ಅಲ್ಲೇ ಅನ್ನ ತೆಗಿತಾವು.
ತೊಗರ್ಯಾಗ ಒಂದು ಕೀಡಿ ಹುಟ್ಟಬಹುದು ಕರೆ, ನಾ ಇಲ್ಲದ ನಿನ್ನ ತ್ಯಾಕ ಒಂದು ಹುಳ ಹುಟ್ಟುದು ಬಿರಿ ಅದ.
ಹಂಗ್ಯಾಂಗ?
ನಾ ಬೇಕ ಸತಿಯಿಂದ ಸದ್ಗತಿ.
ಏ ಬೇಕಲ್ಲ ಅವ್ವ. ಸತಿಯಿಂದ ಸದ್ಗತಿ.
ನನ್ನ ಕಟ್ಕೊಂಡ್ರ ಮಾತ್ರ ನಿನಗ ಗ್ವಾಡಿ ಕುಂಡ್ಲಕ್ಕ ನಾವದ ಸತ್ತ ಮ್ಯಾಲ.
ಹೌದೌದು.
ನನ್ನ ಕಟ್ಕೊಳ್ಳಲ್ದ ಜರ್ಕರ ಮರಣ ಹೊಂದಿದ್ದೆ ಅಂದ್ರ ಇದು ಯಾವ್ದಾಗೂ ಸುದ್ದಾಗಿಲ್ಲ, ಎತ್ತರ ಕಂಬೋಗಿದ ಅಡ್ಡಾಡನ್ನು ಪಾಳೆ ಬರ್ತದ.
ಏನತ್ತಾರು? ಅಡ್ಡಾಡ.
ನೋಡ ಎಂದ ಏನೋ ಹೊತ್ತು ಮುಣಗೋಗ್ಬಿಡ್ದೇನ ಅಡ್ಡ ಹೋಗ್ಬೇಕತ್ತೀವೋ ಗೋಟ್ ಹೋಗ್ಬೇಕತ್ತೀವೋ.
ಹಾ ಹಾ
ಬಾಳ ವಿಚಾರ ಮಾಡಿ ಹಾಡಿಕೆ ಮಾಡು.
ಹಾ ಮಾಡು.
ಮಾ ಇದು ಅಲ್ಲ ಮತ್ತೆ ಅಂದ್ರೆ ಹೇಳ್ಯಾನ ನೋಡ್ತಮ್ಮ.
ಯಾನ್ ಹೇಳಿಲ್ಲ.
ಮುಗಿತಾನ ಎಲ್ಲ ತಗದ.
ಹಾ ಹಾ ಮುಗ್ದತಿ.
ತಮ್ಮ ನಿನಗ ಮಾತ್ರ ನಾ ಅಟ್ಟು ಎಲ್ಲ ಪುರಾಣ ಲೇಖಿ ಕೊಟ್ಕೊತ ಬಂದನಿ.
ಹಾ ಹಾ ಹೇಳಿಲ್ಲ.
ಮತ್ತ ನನ್ನ ಮೇಟಿಗೆ ಹಸ್ತನಂತ ಹೇಳಿದೆ.
ಹ್ಞೂ ಹೇಳು.
ಯಾವ ಜಾಗನ್ಯಾಗ ಮೇಟಿಗೆ ಹಚ್ಚಿ ನನ್ನ?
ಎಲ್ಲಿ ಮೇಟಿಗೆ ಹೆಚ್ಚದಿ ಬೇಕಲ್ಲ.
ನಿನ್ನ ಮಾತ್ರ ಪುರಾಣ ಲೇಖಿ ಮೇಟಿಗೆ ಹಚ್ಚಿ ನೋಡ್ನ.
ಹೌದೌದು.
ನಿಮ್ಮ ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ತಗೊಂಡು ಹೋಗಿದ್ದ ಯಮರಾಜ.
ಹಾ ಹಾ ಏನಾತ ಅವಾಗ?
ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೇಟಿಗೆ ಹಚ್ಚಿಬಿಟ್ಟಾಳ ಸತ್ಯವಾನ ಸಾವಿತ್ರಿ.
ಹಾ ಹೌದೌದು.
ಜಗದಾಗ ಗಂಡನ ಮೇಟಿಗೆ ಹಚ್ಚಿಬಿಟ್ಟಾಳ ಅಂತೇಳಿ ಜಗದಾಗ ಜಾಹೀರದಾಕಿ ಹೆಸರ.
ಹಾ ಹಾ ಏನ್ ಮಾಡ್ಯ ಶಾಂಡ್ಲಾದೇವಿ?
ಏನ ಶಾಂಡ್ಲಾದೇವಿ ಕುಷ್ಠರೋಗ ಹತ್ತಿ ನೇಳ್ತಿತ್ತಿದ ಮಣ್ಣ ಕಾಲಿನ ಗಂಡ ಹೇಳಂಕಿ ಮುನಿ ಕಪ್ಪ ಕೊಂಡಿರ್ಲಿಲ್ಲ.
ಏನಾತ ಅವಾಗ?
ಚಟ ಎಟ್ಟು ಸುಮಾರು ಇರ್ಬೇಕು ನೋಡ್ರಿ ಒಳಗ.
ಹ್ಞೂ ಯಾಕ?
ತನಗರೇ ತಿರುಗಾಡ್ಲಕ್ ಕೈಕಾಲಿಲ್ಲ.
ಏನ?
ಪರಸ್ತ್ರೀಯರ ಮ್ಯಾಲ್ರೆ ಮನಸ್ಸು ಮಾಡೋದು ಬಿಡಂಗಿಲ್ಲ.
ಹೌದೌದ್ರಿ.
ಪರಸ್ತ್ರೀಯರ ಮ್ಯಾಲ ಮನಸ್ಸು ಮಾಡಿದ ಹೇಳ್ತಾನ.
ಏನತ?
ಅಲ್ಲೋದಕ್ಕೆ ಹೆಣ್ಮಗಳು ಹೊಂಟಳಾಕಿ ಮಂಚಕ್ಕೆ ಹೋದ ನನ್ನ ಬಿಟ್ಟು ಬರ್ಬೇಕಂದ ಹೆಣತಿಗೆ.
ಹಾ ಹಾ ಅವಾಗ ಏನಾತ್ರಿ?
ಗಂಡ ಪತಿವ್ರತ ಹೆಣ್ಮಗಳಿದ್ದಳು ಶಾಂಡ್ಲಾದೇವಿ.
ಹಾ ಏನ್ ಮಾಡ್ತಾರ?
ಇಂಥ ಇಚ್ಛೆ ಆಗ್ಯದ ನನ್ನ ಗಂಡಗ.
ಹಾ ಹಾ
ಡೊಳ್ಳಡಿಗಾಗಿ ಇಟ್ಟುಕೊಂಡಿದ್ರ ತಗೊಂಡು ನಡೆದಿಳು.
ಏನಾತ ಅವಾಗ?
ಸುಮ್ಮ ಕುಂಡ್ರಬೇಕಲ್ಲ ಮಂಡಕಾಲ ಮಾಡ್ಕೊಂಡ ಬುಟ್ಟಿಯಾಗ.
ಏನ್ ಮಾಡ್ತದ ಇದು ಮಂಡಗಾಲ?
ಸುಮ್ಮ ಕುಂಡ್ರಲಿಲ್ಲ.
ಹಾ ಹಾ
ಹೋಗುವಂತ ದಾರಿ ಒಳಗ ಒಬ್ಬ ಮಾಂಡವ ಋಷಿ ತಪ್ಪಾಗೈಲಕತ್ತಿದ್ದ.
ಏನಾತ ಅವಾಗ?
ದೊಡ್ಡದೊಂದು ಗಿಡ ಇತ್ತು. ಗಿಡದ ಟೊಂಗ್ಯಾಗ ಕಾಲ ಮ್ಯಾಲ ಮಾಡಿ ತೆಳಗ ತಲಿ ಮಾಡಿ ಟೊಂಗ್ಯಾಗ ಕಾಲಾಕಿ ತೆಳಗ ತಲಿ ಮಾಡಿ ತಪ ಮಾಡ್ತಿದ್ದ ಮಾಂಡವ ಋಷಿ.
ಏನ್ ಮಾಡ್ದ? ಹೌದ್ ಹೌದು.
ಯಾವ ಈ ಕುಷ್ಠರೋಗ ಹತ್ತಿರುವಂತ ಗಂಡ ಸುಮ್ಮ ಕುಂಡ್ರಲಿಲ್ಲ ಬುಟ್ಟಿಯಾಗ ತಲಿ ಮ್ಯಾಲ.
ಹಾ ಹಾ ಏನ್ ಮಾಡ್ತಿದ?
ಮಾಂಡವ ಋಷಿ ನೆತ್ತಿಗೆ ವಾದ.
ಏನಾತ ಅವಾಗ?
ಮಾಂಡವ ಋಷಿ ಕೋಪಿಷ್ಟ
ಏನ್ ಮತಾನು?
ಎದ್ದಂದವ, ಎಷ್ಟೋ ವರ್ಷ ತಪ್ಪಾಗೈಲಕತ್ತಿ, ನನ್ನ ತಪ್ಪ ಯಾವ ಭಂಗ ಮಾಡ್ಯಾನಲ್ಲ.
ಏನತಾನ? ಹಾ ಹಾ
ಸೂರ್ಯ ಉದಯ ಆಗುದ್ರೊಳಗಾಗಿ
ಏನಲ್ಲ ಶ್ರಾಪ್ ಕೊಟ್ರು?
ಅವನ ತಲಿ ಸಾವಿರ ಹೋಳಾಗಲಿ, ಅವನ ಪ್ರಾಣ ಹೋಗಲಿ ತಿಳಿ ಶ್ರಾಪ ಕೊಟ್ಟ ಮಾಂಡವ ಋಷಿ.
ಮಾಂಡವ ಋಷಿ ಶ್ರಾಪ್ ಕೊಟ್ಟ.
ಶಾಂಡ್ಲಾದೇವಿ ವಿಚಾರ ಮಾಡ್ತಾಳ,
ಏನ್ ವಿಚಾರ ಮಾಡ್ತಾ ಶಾಂಡ್ಲಾದೇವಿ?
ಋಷಿ ಆಡಿದ ಮಾತು ಋಷಿ ಹೋಗಂಗಿಲ್ಲ.
ಹೋಗಂಗಿಲ್ಲ.
ಸೂರ್ಯ ಉದಯ ಆದ್ರ ನನ್ನ ಗಂಡನ ಪ್ರಾಣ ಹೋಗಿ ಹೋಗ್ತತೆ ಅಂದಾನಂದ್ರ, ಏ ಸೂರ್ಯದೇವ ಆಣೆ ಅದೇ ತಪ್ಪ ಎಲ್ರಿ ಹೊಂಡಿದೆ ಅಂದ್ರ ಹೊರಗ ತಿಳಿ ಸೂರ್ಯದೇವಗ ಆಣಿ ಇಟ್ಟು ಬಿಟ್ಟಳ ನನ್ನ ತಾಯಿ.
ಹಾ ಹಾ ಏನತ್ತಾರ? ಹೌದೌದು.
ಸೂರ್ಯದೇವಗ ಆಣಿ ಇಟ್ಟ ಮೂರು ದಿವಸ ನಿನ್ನ ಸೂರ್ಯದೇವ ಉದಯ ಆಗಲಿಲ್ಲ.
ಏನಾತ ಅವಾಗ?
ಅಂಧಕಾರ ದುಂಧಕಾರ ಕತ್ತರಿ ಕಾಳಂಬ್ರಿ ಬಿದ್ದ ಹಕ್ಕಿ ಪಕ್ಷಿ ಎಲ್ಲ ಒದ್ದಾಡ್ಲಕತ್ತು.
ಹೌದೌದ್ರಿ.
ತೆತ್ತಿಸ್ ಕೋಟಿ ದೇವಾನು ದೇವತೆಯರ ಬಂದಕಿ ಪಾದಕ ಯಾವಾಗ ಬಿದ್ರ ಅವಾಗ ಹೇಳ್ತಾಳ, ನನ್ನ ಗಂಡ ಗಂಡಂದ ಕುಷ್ಠರೋಗ ಹೋಗಬೇಕು, ನನ್ನ ಗಂಡಗ ಋಷಿ ಶ್ರಾಪ ಕೊಟ್ಟನ ಸಾವಾಗಲತ್ತೇಳಿ ಸಾವ ದೂರ ಆಗ್ಬೇಕು ನನ್ನ ಗಂಡಂದಂದ್ರು.
ಹೋ ಏನತ್ತ? ಹಾ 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 ಹೌದೌದು.
ನೀ ಹೇಳ್ದಂತಿನ ಆಗ್ಲಿವ ಆನಿ ಹೊಳಿ ತಕ್ಕ ಅಂತೇಳಿ ಯಾವಾಗ ತೆತ್ತಿಸ್ ಕೋಟಿ ದೇವಾನ ದೇವತೆಯರೆಲ್ಲ ಡೊಗ್ಗಿ ಸಲಾಮ್ ಹೊಡೆದ್ರು ನೋಡ, ಅವಾಗ ತಮ್ಮ ಆನಿ ಹೊಳಿ ತಕ್ಕೊಂಡಾಳ.
ಹಾ ಹಾ ಏನಾಗ್ಯದ? ಹೌದೌದ್ರಿ.
ಇದ್ ಹೆಂಗ ತಿರುಗತೈತಿ ನೋಡ್ರಿ, ಬಾಟ್ಲಿ ತುಂಬ್ಕೊಳಗತ್ಲಿ.
ತಮ್ಮ.
ಹಾ ಹಾ.
ಹಲೋ,
ಹೆಂಗ?
ನನ್ನ ಶಾಂಡ್ಲೇದೇವಿ ಹೆಣ್ಮಗಳದಳು ಸೂರ್ಯಾಗ ಆನೆ ಹಾಕಿ ಮೂರು ದಿವಸ ಉದಿ ಮಾಡಿ ಕೊಟ್ಟಿಲ್ಲ.
ಹೌದೌದ್ರಿ.
ಇವ್ರನ್ನೊಂದು ದಗದ ಮಾಡ್ಬೇಕತ್ತನ ತಮ್ಮ.
ಏನ್ ಮಾಡ್ಬೇಕೈತ್ರಿ?
ಈ ಗಂಡ ಆಡೋರಿಗೆ ಒಂದು ನಾಯಿ ಚೌಕ ನೋನು ಆನೆ ಹಾಕಿ ತರುತ್ತಾರ ನಿಂದು.
ಹಂಗ್ಯಾಂಗ?
ನನ್ನ ತಾಕತ್ತ ನಿನಗ ಆದಿತ್ತನ ನೋಡು ತಮ್ಮ.
ಹಂಗ್ಯಾಂಗ ಆಗ್ತದ? ಹಾ. ಹೆಂಗ್ರಿ?
ಮೋಹದಲ್ಲಿ ಮಗಳಾದಕಿನು ನಾನ, ಮದನದಲ್ಲಿ ಸತಿ ಆದಕಿನು ನಾನ, ನಿನಗ ಅಗಲ ನೀಡಿ ಕೊಡುವಂತ ಟೈಮ್ದೊಳಗ ತಾಯಿ ಆದಕಿನು ನಾನ, ನಿನ್ನ ಕಷ್ಟ ಸುಖದೊಳಗ ನಿನಗ ದೋಸ್ತ ಆದಕಿನು ನಾನ.
ಹೌದೌದು. ಹಾ ಹಾ.
ನೋಡು, ಆದಿ ಇದ್ದಕಿನು ನಾನ, ಅನಾದಿ ಇದ್ದಕಿನು ನಾನ, ಬೈಲು ಇದ್ದಕಿನು ನಾನ, ಬೈಲುವಾಣಿ ಆದಕಿನು ನಾನ, ಈ ಬಡ್ಡಿ ಗುಣಾದಿಗೆ ಬಣ್ಣ ಕೊಟ್ಟಕಿನು ನಾನ, ಮಯಾವ ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರನ ಮರ್ದಿನಿ ಅಂತ ನಾಮ ಪಡೆದಕಿನು ನಾನ, ದುರ್ಗಾಸುರ ದೈತ್ಯನ ಹೊಡೆದ ದುರ್ಗಾದೇವಿ ಆದಕಿನು ನಾನ, ಚಂಡಮುಂಡ ದೈತ್ಯ ನೋಡಿದ ಚಾಮುಂಡಿ ಆದಕಿನು ನಾನ, ಮತ್ತೆ ಮೇಲಾಗಿ ಸುಮ್ಮನೆ ಸುಮ್ಮ ನೋಡಿದ ಶಾಂಭವಿ ಆದಕಿನು ನಾನ.
ಹಾ ಹಾ. ಹೌದೌದ್ರಿ. ಹಾ ಹಾ. ಒಂದ್ ಹೆಣ್ಣ. ಒಂದ್ ಹೆಣ್ಣ. ಹೌದೌದ್ರಿ. ಹೌದೌದ್ರಿ.
ನಿಮ್ಮ ಅಪ್ಪ ಇಂಥ ದೈತರನ್ನೆಲ್ಲ ಹೊಡಿಬೇಕಾದ್ರ ಹೆಣ್ಣ ದೇವ್ರು ಬೇಕಾಗ್ಯಾವ.
ಹಾ ಹಾ. ಹೌದೌದ್ರಿ.
ಮತ್ತ ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ಸುಗ್ಗಿಯಾಗ್ಯಾನ ಕಬ್ಬ ಕಡ್ಲಕ್ ಹೋಗಿದ್ರ ನಮ್ಮೂರು ಮಂದಿ?
ಹ್ಞೂ, ಎಲ್ಲಿ ಹೋಗಿದ್ರಿ ಇವ್ರಿ ಎಲ್ಲ?
ಎಲ್ಲಿ ಹೋಗಿದ್ರಿ?
ಹ್ಞೂ.
ಮತ್ತ ನಿಮ್ಮ ದುರ್ವಾಸ ಋಷಿ ಜಳಕ ಮಾಡ್ಲಕ್ ಕೂತಿದ್ದ ನೀರಾಗ ಸೀರೆ ಕೊಡ್ಲಕ್ ಒಬ್ರೆ ಹೋಗಿದ್ರಿ ನ ಗಂಡ ದೇವ್ರ?
ಏನಾತ ಅವಾಗ? ದೋತ್ರ ಕೊಡ್ಲಾಕ ಹೋಗ್ಬೇಕಲ್ಲ ಅವಾಗ.
ಇವ್ರ ಇವಂಗ ಕೊಟ್ರ ಅವಂಗಿಲ್ಲ, ಅವಂಗ ಕೊಟ್ರ ಇವಂಗಿಲ್ಲ, ಇವನ ಒಂದ ಉಡ್ಲಕತ್ತೇನ, ಅವಂಗೇನು ಕೊಡ್ತಾನಿವ?
ಹ್ಞೂ ಹಾ. ಹಾ ಹಾ.
ಅದಕ್ಕ ತಮ್ಮ ಸಣ್ಣದೊಂದು ಕ್ಯಾಲಿ ಅಂದ ಕೊಟ್ಟು ಬಿಡ್ರಿ ಹೋಗ್ಲಿ.
ಹೆಂಗ? ಹ್ಞೂ.